ಜೈ ಹಿಂದ್, ನಾನು ನಿಮ್ಮ Snehajivi ಬಸವರಾಜ್. ಎಸ್, ನಾನಿವತ್ತ ಡಿಸ್ಕಷನ್ ಮಾಡ್ತಿರ್ತಕ್ಕಂಥ ವಿಷಯ ಏನಪ್ಪಾ ಅಂತಂದ್ರ SSC GD ಕಾನ್ಸ್ಟೇಬಲ್ದ 2025-26ರ ಹೊಸ ಅರ್ಜಿಯನ್ನ ಯಾವಾಗ ಕರೀತಾರ? ಸೊ ಕರಿಬೇಕಾಗಿತ್ತು, ಯಾಕೆ ಕರೆದಿಲ್ಲ? ಬಹಳಷ್ಟು ವಿದ್ಯಾರ್ಥಿಗಳಿಗೆ ಅಂದ್ರ ಇದೀಗ ತಾನೇ 18 ಮುಗಿಸಿರ್ತಕ್ಕಂಥವ್ರು ಅಥವಾ ಸೆಕೆಂಡ್ PUC ಓದುತ್ತಿರುವಂಥವ್ರು ಹಾಗೂ ನಾನು ನೋಡಿರ್ತಕ್ಕಂತಹ ಬಹಳಷ್ಟು ವಿದ್ಯಾರ್ಥಿಗಳಿಗೆ ಈ SSC ಅಂದ್ರೆ ಏನ, ಇಲ್ಲಿ ಯಾವ್ಯಾವ ಹುದ್ದೆಗಳಿಗೆ ಅರ್ಜಿಯನ್ನು ತುಂಬ್ಕೊಂತಾರ. ಸೊ ಕೆಲವೊಂದಿಷ್ಟು ವಿದ್ಯಾರ್ಥಿಗಳಂದ್ರೆ ಸರ್ ನಾನು BSF ಆಗ್ಬೇಕಂತ ಅನ್ಕೊಂಡಿನ್ರಿ, BSF application ಯಾವಾಗ ಕರೀತಾರೆ ಸರ್, ನನಗೆ SSC GD ಬ್ಯಾಡ್ರಿ. ಸೊ ಅಂತ ವಿದ್ಯಾರ್ಥಿಗಳಿಗಾಗಿ ಅಂತ ಹೇಳಿ ಮಾಡಿರ್ತಕ್ಕಂಥ ವಿಡಿಯೋ ಇದು. ಏನಪ್ಪಾ ಅಂತಂದ್ರ ಸೊ ಇಲ್ಲಿ ಏನೇನು SSC department ಒಳಗಡೆ ಯಾವ್ಯಾವ ಹುದ್ದೆಗಳಿಗೆ ಅರ್ಜಿಯನ್ನು ತುಂಬ್ಕೊಂತಾರ, ಸೊ SSC GD ಅಂದ್ರೆ ಏನ, ಅದ್ರದ್ದು ಆಯ್ಕೆ ಪ್ರಕ್ರಿಯೆ ಏನೇನು ಇರ್ತೈತಿ, ಅತಿ ಹೆಚ್ಚಾಗಿ ವಿದ್ಯಾರ್ಥಿಗಳಿಗೆ ಏನಪ್ಪಾ ಅಂತಂದ್ರ ಸರ್ ಯಾವ ಪುಸ್ತಕವನ್ನು ಓದ್ಬೇಕ, ಸರ್ ಎಲ್ಲಿ ಕ್ಲಾಸ್ ಮಾಡ್ಬೇಕ, ಸೊ ಒಂದು ಪುಸ್ತಕ ಹೇಳ್ರಿ ಸರ್ ಅದ್ರೊಳಗೆ ನಮ್ ನೌಕರಿ ಆಗ್ಬೇಕು ಅಂತ ಹುಡುಗರು ಭಾಳ ಅದಾರ. ಸೊ ಅವ್ರ ಸಲುವಾಗಿ ಅಂತ ತಿಳಿಸಿದ ಇನ್ನು ವಿಡಿಯೋ ಮಾಡಾಕತ್ತಿದ್ದು. ವಿಡಿಯೋ ಸ್ಕಿಪ್ ಮಾಡಕ್ ಹೋಗ್ಬೇಡ್ರಿ. ನಿಮಗೆ ಬೇಕಾಗಿರತಕ್ಕಂತಹ ಒಟ್ಟಾರೆ ಮಾಹಿತಿಯನ್ನ ಪುರುಷ ಅಭ್ಯರ್ಥಿಗಳಿಗೆ ಮತ್ತು ಮಹಿಳಾ ಅಭ್ಯರ್ಥಿಗಳಿಗೆ, ಸೊ ನಾವು ಕೇಂದ್ರ ಸರ್ಕಾರ ಹುದ್ದೆಗಳಿಗೆ ಅರ್ಜಿಯನ್ನು ಹಾಕ್ಬೇಕು, ನಾವು ಕೇಂದ್ರ ಸರ್ಕಾರ ಹುದ್ದೆಗೆ ಆಯ್ಕೆ ಆಗ್ಬೇಕು, ನಾವು ಭಾರತೀಯ ಸೇನೆ ಒಳಗಡೆ ಆಯ್ಕೆಯನ್ನ ಆಗ್ಬೇಕು ಅನ್ಕೊಂಡಿರ್ತಕ್ಕಂತಹ ವಿದ್ಯಾರ್ಥಿಗಳಿಗಾಗಿನ ಇರ್ತಕ್ಕಂಥದ್ದು ಇದು SSC GD. So ಅದ್ರ ಬಗ್ಗೆ ನಾನು ಈಗ ಎಲ್ಲಾನು ಹೇಳ್ಕೊತೋಕಿನಿ. ನಾನು ಏನಪ್ಪಾ ಅಂತಂದ್ರ ಅದ್ರ ಬಗ್ಗೆ ಏನೇನ್ ಆಯ್ಕೆ ಪ್ರಕ್ರಿಯೆ ಇರ್ತೈತಿ, ಸೊ SSC GD ಅಂದ್ರೆ ಏನ, ಅಲ್ಲಿ ಟೋಟಲ್ ಆಗಿರ್ತಕ್ಕಂಥ ಕೋರ್ಸಸ್ಗಳು ಯಾವ್ಯಾವ ಬರ್ತಾವ, ಅದ್ರದ್ದು ಆಯ್ಕೆ ಪ್ರಕ್ರಿಯೆ ಏನೇನ್ ಇರ್ತೈತಿ, ಸೊ ಯಾವ ಪುಸ್ತಕವನ್ನು ಓದ್ಬೇಕ, ಸಿಲೆಬಸ್ ಏನೇನ್ ಇರ್ತೈತಿ, ನಾವು ಯಾವ ರೀತಿ ತಯಾರಿಯನ್ನು ಮಾಡ್ಕೊಂಡ್ರೆ ನಮ್ದ ಜಾಬ್ ಆಗುತ್ತಾ ಅಂತ ಹೇಳ್ಕಿಸಿಂದ ಅದ್ರ ಬಗ್ಗೆ ಇವತ್ತು ವಿಡಿಯೋ ಮಾಡ್ಬೇಕಂತ ಮಾಡ್ತಿರ್ತಕ್ಕಂಥದ್ದು. ಸೊ ಎಷ್ಟೋ ವಿದ್ಯಾರ್ಥಿಗಳಿಗೆ ಪೂರ್ತಿ ಇನ್ಫಾರ್ಮೇಶನ್ ಇರ್ಲಾರ್ದ ಬಹಳಷ್ಟು ವಿದ್ಯಾರ್ಥಿಗಳ ಅಪ್ಲಿಕೇಶನ್ ಹಾಕ್ಲಾರ್ದ ಕುಂತ್ಕೊಂತಾರ. ಸೊ ಒಟ್ಟಾರೆ ಏನದ್ಲ ಆರ್ಮಿ ಡ್ರೆಸ್ ಹಾಕೋಬೇಕು ಅನ್ಕೊಂಡಿರ್ತಕ್ಕಂಥವ್ರಿಗೆ SSC department ಇಂತ್ರ ಯಾವಾಗ ಕರೀತಾರ, ಸೊ 2025-26 ಅಪ್ಲಿಕೇಶನ್ ಕರಿಬೇಕಾಗೈತೆ. ಅದು ನವೆಂಬರ್ ತಿಂಗಳೊಳಗೆ ಕರಿಬೇಕಾಗಿತ್ತು, ಅದನ್ನ ಯಾಕೆ ಕರೆದಿಲ್ಲ, ಸೊ ಕಾರಣಗಳೇನ, ಅದ್ರ ಬಗ್ಗೆ ಪೂರ್ತಿ ಡಿಸ್ಕಷನ್ ಮಾಡ್ತೀನಿ. ಸೊ ಇಲ್ಲಿ ನೋಡ್ಕೋಬಹುದು ನೀವು ಏನಪ್ಪಾ ಅಂತಂದ್ರ ಸೊ SSC GD ಕಾನ್ಸ್ಟೇಬಲ್ದ ಆಯ್ಕೆ ಪ್ರಕ್ರಿಯೆ ಏನೇನ್ ಇರ್ತೈತಿ ಅಂತ ಹೇಳ್ಕಿಶಿಂದ. ಸೊ ನೋಡ್ಕೊಳ್ರಿ, ಇಲ್ಲಿ SSC ಡಿಪಾರ್ಟ್ಮೆಂಟ್ದ ಆಯ್ಕೆ ಪ್ರಕ್ರಿಯೆ ಏನೇನ್ ಇರ್ತೈತಿ ಅದನ್ನ ಹೇಳ್ತೀನಿ. ಸೊ ಟೋಟಲ್ ಆಗಿ ಮತ್ ಮುಂದೆ ನೆಕ್ಸ್ಟ್ ನಾವು ಯಾವ ರೀತಿ ತಯಾರಿಯನ್ನು ಮಾಡ್ಕೋಬೇಕು, ಸೊ ಹೊಸ ಭರ್ತಿ 2025-26 ಯಾವಾಗ ಕರೀತಾರೆ, ಸೊ ಯಾವ ಪುಸ್ತಕವನ್ನು ಓದಬೇಕು, ಮೇನ್ ಪ್ರಶ್ನೆನೇ ಇದ, ಸಿಲೆಬಸ್ ಯಾವ ರೀತಿ ಇರ್ತೈತಿ. ಸೊ ಇದು ಪುರುಷ ಮತ್ತು ಮಹಿಳಾ ಅಭ್ಯರ್ಥಿಗಳು ಇಬ್ಬರಿಗೂ ಅಪ್ಲಿಕೇಶನ್ ಇರ್ತೈತಿ, ಅದ್ರದ್ದು ಏನೇನು ಪ್ರೊಸೆಸಿಂಗ್ ಇರ್ತೈತಿ ತೋರಿಸ್ತೀನಿ, ನೋಡ್ಕೊಂತವ್ರಿ.
ಸೊ ಈ SSC department ಒಳಗಡೆ SSC GD ದವರು ಇದನ್ನ ಸೆಲೆಕ್ಷನ್ ಅನ್ನ ಕಂಡಕ್ಟ್ ಮಾಡ್ತಾರ. ಅಂದ್ರ SSC ಅಂದ್ರೆ ಏನ? ಸ್ಟಾಫ್ ಸೆಲೆಕ್ಷನ್ ಕಮಿಷನ್ ಮೂಲಕ. So staff selection commission ಮೂಲಕ ಸೊ ಇದನ್ನ ಆಯ್ಕೆಯನ್ನ ಮಾಡ್ಕೊಂತಾರ. ನೀವು ನೋಡ್ಕೋಬಹುದು, ಯಾಕಂತಂದ್ರ ಎಷ್ಟೋ ವಿದ್ಯಾರ್ಥಿಗಳಿಗೆ ಗೊತ್ತಿರಂಗಿಲ್ಲ, ಬರೀ SSC GD ಅಂದ್ರೆ ಏನ್ ಅನ್ಕೊಂಡ್ಬಿಡ್ತಾರತ್ತಂದ್ರ, ಸರ್ ನಮ್ಗ SSC GD ಆಗು ಅಂದ್ರ ಹೆಂಗ್ರಿ ಸರ? ಸೊ ಇದು ಸ್ಟಾಫ್ ಸೆಲೆಕ್ಷನ್ ಕಮಿಷನ್ ಅಂದ್ರೆ ಏನ? ಇದು ಕೇಂದ್ರ ಸರ್ಕಾರದ ಪರೀಕ್ಷಾ ಮಂಡಳಿ ಅಂತ ಹೇಳಿ ಹೇಳ್ಬೋದು. ಈಗ ಹೆಂಗ ನಮ್ದು ಕರ್ನಾಟಕದ KEA ದೇಶದ ಏನೈತಿಲ್ಲ, ಅದು ಕರ್ನಾಟಕ ಎಜುಕೇಶನ್ ಅದು ತುಂಬ್ಕೊಂತಾರಲ್ಲ, ಸೊ ಅದ ತರ ಇದು ಕೇಂದ್ರ ಸರ್ಕಾರದ SSC ಥ್ರೋದಿಂತ್ರ ಆಯ್ಕೆ ಪ್ರಕ್ರಿಯೆನ ಮಾಡ್ಕೊಂತಾರ. ಪ್ರತಿ ವರ್ಷ ಒಂದೊಂದು ನೋಟಿಫಿಕೇಶನ್ ಬಿಡ್ತಾರಲ್ಲ, ಆ ನೋಟಿಫಿಕೇಶನ್ ಒಳಗೆ ಹೆಂಗಂದ್ರ ಅಲ್ಲಿ ಕೊಟ್ಟಿರ್ತಾರ. ಸೊ ಈ ರೀತಿ ಸೊ ಆಯ್ಕೆ ಪ್ರಕ್ರಿಯೆ ಈ ತರ ಇರ್ತೈತಿ, ಈ ತರ ಎಲ್ಲಾನು ಕೊಟ್ಟಿರ್ತಾರಲ್ಲ ಅದ ತರ. ಸೊ ಇದನ್ನ ಏನೈತಿಲ್ಲ ಕಂಡಕ್ಟ್ ಮಾಡುವಂತವ್ರು ಯಾರಪ್ಪ ಅಂತಂದ್ರ SSC ಡಿಪಾರ್ಟ್ಮೆಂಟ್ದವರು. ಸೊ ಅದಕ್ಕೆ ಏನೈತಿಲ್ಲ ಮುಂದ್ ಪ್ರೊಸೆಸಿಂಗ್ ಏನಂತೈತಿ, SSC department ಒಳಗೆ ಬರ್ತಕ್ಕಂಥ ಹುದ್ದೆಗಳು ಯಾವ್ಯಾವ ನೋಡ್ಕೊಡ್ರಿ. SSC GD ಅಲ್ಲಿ ಯಾವ್ಯಾವ ಬರ್ತಾವ? ಮೇನ್ ನಾವು ಹುಡುಗರು ಏನ್ ಅನ್ಕೊಂತಿರ್ತಾರ, ಸರ್ ನಾನು BSF ಮಾಡ್ಬೇಕ್ರಿ, ಸೊ BSF application ಯಾವಾಗ ಕರೀತಾರ್ರಿ ಹಿಂಗ್ ಕೇಳ್ತಿರ್ತಾರಲ್ಲ. ಸೊ ನೋಡ್ರಿ, SSC ಒಳಗೆ ಕರೆಯುವಂತ ಹುದ್ದೆಗಳು BSF ನು ಕರೀತಾರ, CRPF ನು ಕರೀತಾರ, CISF ನು ಕರೀತಾರ, ITBP ನು ಕರೀತಾರ, SSB ನು ಕರೀತಾರ. So Assam Rifle, NCB Narcotic Central Bureau, ತಿಳಿತಾ? ಸೊ ಟೋಟಲ್ ಆಗಿರ್ತಕ್ಕಂಥದ್ದು ಎಲ್ಲಾನು ಸೇರ್ಷನ ಆಯ್ಕೆಯನ್ನ ಮಾಡ್ಕೊಳ್ತಕ್ಕಂಥದ್ದು ಯಾವ್ದಪ್ಪ ಅಂತಂದ್ರ SSC ಡಿಪಾರ್ಟ್ಮೆಂಟ್ದವರು. ಓಕೆ, ಸೊ ನೋಡ್ಕೊಳ್ರಿ, BSF ಅಂದ್ರೆ ಏನ? Border Security Force. So BSF ಅಂದ್ರೆ ಏನ? Border Security Force. ಮುಂದೆ CRPF, Central Reserve Police Force, ತಿಳಿತಾ? CISF ಎಷ್ಟು ಹುಡುಗರಿಗೆ ಗೊತ್ತಿಲ್ಲ, ಎಲ್ಲಾನು ಫುಲ್ ಫಾರ್ಮ್ ಗೊತ್ತಿರಲ್ಲ, ಯಾಕಂದ್ರೆ ಈಗ ಏಜ್ ಮುಗ್ದಿರ್ತಕ್ಕಂಥವ್ರಿಗೆ, 18 ಆಗಿರ್ತಕ್ಕಂಥವ್ರಿಗೆ, ಸೊ ಆದಷ್ಟು ಬೇಗ ನೌಕರಿ ಆಗ್ಬೇಕು ಅನ್ಕೊಂಡಿರ್ತಾರಲ್ಲ ಅಂಥವ್ರಿಗೆಲ್ಲಾನು ಗೊತ್ತಿರಂಗಿಲ್ಲ. CISF ಅಂದ್ರೆ Central Industrial Security Force. ITBP Indo Tibet Border Police. SSB Sashastra Seema Bal. Assam Rifle AR ಅಂದ್ರ NCB Narcotics Central Bureau ಅಂದ್ರ ಇದು ತಂಬಾಕು ಅದು ಇದು ಬರ್ತಲ್ಲ, ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥದ್ದು. BSF ಅಂದ್ರೆ ಎಲ್ಲಿ ಡ್ಯೂಟಿ ಇರ್ತಪ್ಪ ಅಂದ್ರೆ ಬಾರ್ಡರ್ ಒಳಗ. ಅತಿ ಹೆಚ್ಚಾಗಿ BSF ದಿಂದ ಎಲ್ಲಿ ಇರ್ತೈತಪ್ಪ ಅಂತಂದ್ರ ಬಾರ್ಡರ್ ಒಳಗಡೆ ಡ್ಯೂಟಿಯನ್ನ ಇರ್ತೈತಿ. Central CRPF Reserve Police Force ಅಂದ್ರೆ ಏನ? ರಿಸರ್ವ್ ಆಗಿರ್ತೈತಿ, ಎಲ್ಲರ ದಂಗೆಗಳು ಜಂಗಲ್ ಒಳಗಡೆ ಕೆಲಸ ಮಾಡ್ತಕ್ಕಂಥವ್ರು CRPF ದವ್ರು. CISF ದವ್ರದೇನಪ್ಪ? Central Industrial Security Force.
ಕೇಂದ್ರ ಸರ್ಕಾರದ ಅಧೀನದಲ್ಲಿರುವಂತಹ ಇಂಡಸ್ಟ್ರಿಗಳಿಗೆ ಏರ್ಪೋರ್ಟ್ ಆಯ್ತು, ಮೆಟ್ರೋ ಆಯ್ತು, ಸೊ ದೊಡ್ಡ ದೊಡ್ಡ ಪ್ರೇಕ್ಷಣಿಕ ಸ್ಥಳಗಳಾಯ್ತು, ಅವಕ್ಕೆಲ್ಲಾನು ಸೆಕ್ಯೂರಿಟಿ ಕೊಡೋದು ನಮ್ಮ CISF. ITBP Indo Tibet border ಅಂದ್ರೆ ಅತಿ ಹೆಚ್ಚಾಗಿ ಇಂಡೋ ಟಿಬೆಟ್ ಬಾರ್ಡರ್ದಾಗ ಇರ್ತಕ್ಕಂಥದ್ದು. ಇದು ಸಶಸ್ತ್ರ ಸೀಮಾ ಅಂದ್ರೆ ಅಸ್ಸಾಂ ಸೈಡ್ ಬರ್ತಕ್ಕಂತಹ ಸೊ ಹಿಮಾಚಲ ಪ್ರದೇಶದ ಸಮೀಪದಲ್ಲಿ ಬರುವಂತ ಬಾರ್ಡರ್ಗಳಿಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ಸೊ ಇದು ಕೂಡ ಅಸ್ಸಾಂ ರೈಫಲ್ ಕೂಡ ಅದೈತಿ. ಸೊ ಆಲ್ಮೋಸ್ಟ್ ಅಲ್ ಆಗಿ ಏನೈತಿಲ್ಲ ಇವೆಲ್ಲಾನು ಏನೈತಿ CISF ಆಯ್ತು, CRPF ಆಯ್ತು, ಅಸ್ಸಾಂ ರೈಫಲ್, ITBP ಇವೆಲ್ಲಾನು ಏನೈತಿ ಆಯ್ಕೆ ಮಾಡ್ಕೊಳ್ತಕ್ಕಂಥವ್ರು SSC department. ತಿಳಿತಾ? ಸೊ ಹಂಗಂದ್ರ ಇದರ ಆಯ್ಕೆ ಪ್ರಕ್ರಿಯೆ ಏನೇನಿರ್ತೈತಿ ನೋಡ್ಕೊಳ್ರಿ. ಇದ್ರದ ಆಯ್ಕೆ ಪ್ರಕ್ರಿಯೆ ಏನಿರ್ತಪ್ಪ ಅಂತಂದ್ರ ಫಸ್ಟಿಗೆ ಎಕ್ಸಾಮಿನೇಷನ್. ಫಸ್ಟ್ ಪೈಲಾಕನ ಅಪ್ಲಿಕೇಶನ್ ಕರೆದಾಗ ಅಪ್ಲಿಕೇಶನ್ ಅನ್ನ ಹಾಕ್ಬೇಕು. ಅವಾಗ ಏನೈತಿಲ್ಲ, ಸೊ ಫಸ್ಟಿಗೆ ಎಕ್ಸಾಮ್ ನಡೀತೈತಿ, ಆದ್ಮ್ಯಾಗ ಫಿಸಿಕಲ್ ಇರ್ತೈತಿ, ಫಿಸಿಕಲ್ ಆದ್ಮ್ಯಾಗ ಮೆಡಿಕಲ್ ಮತ್ತು ಡಾಕ್ಯುಮೆಂಟ್ ವೆರಿಫಿಕೇಶನ್. ತಿಳಿತು? ಸೊ ಇದಕ್ಕ ಇರ್ಬೇಕಾಗಿರ್ತಕ್ಕಂಥ ಅರ್ಹತೆ ಅಂದ್ರ ಅಪ್ಲಿಕೇಶನ್ ಹಾಕ್ಬೇಕಂದ್ರ ಏನ್ ಅರ್ಹತೆ ಇರ್ಬೇಕು? ಅತಿ ಹೆಚ್ಚಾಗಿ ಹುಡುಗರು ಏನ್ ಅನ್ಕೊಂಡಿರ್ತಾರಪ್ಪ ಅಂತಂದ್ರ ನಮ್ದು 12ನೇ ಮುಗುದಿಲ್ರಿ, ನಂದು ಜಸ್ಟ್ ಪಾಸ್ ಆಗೈತಿ 10ನೇತೆ, ಸೊ ನಾನು ಆರ್ಮಿ ಡ್ರೆಸ್ ಹಾಕೋಬೇಕ್ರಿ, ನಂದು ವಯಸ್ಸು ಇಷ್ಟ ಐತ್ರಿ ಸರ, ಸೊ ನಂದು ಕುಂದಿರ್ತೈತಿಲ್ರಿ, ನಂದು ಈ ಕಾಸ್ಟ್ ಐತ್ರಿ ಸರ, ನಂದು SC caste ಐತಿ, OBC caste ಐತಿ, ಸೊ ನಂದು ಬರ್ತೈತಿಲ್ರಿ, ನಾವ್ ಯಾವಾಗಿಂತ ಅಪ್ಲಿಕೇಶನ್ ಹಾಕ್ಬೋದು, ಸೊ ನಂದು ಡಿಗ್ರಿ ಮುಗ್ದಿಲ್ಲ ಸರ, ಡಿಗ್ರಿ ಕಂಪಲ್ಸರಿ ಬೇಕನ್ರಿ. ಸೊ ನೋಡ್ರಿ ತಮ್ಗೋಡ್ರೆ ಅದಕ್ಕೆ ಅರ್ಹತೆ ಏನಂತ ಕರೆಕ್ಟಾಗಿ ಹೇಳ್ತೀನಿ ನೋಡ್ಕೊಂಡ್ಬಿಡ್ರೆ. ಸೊ ಇಲ್ಲಿ ನೋಡಿ ತಮ್ಮ, ಜಸ್ಟ್ 10ನೇತೆ ಬರೀ ಜಸ್ಟ್ ಪಾಸ್ ಆದ್ರ ಅಪ್ಲಿಕೇಶನ್ ಅನ್ನ ಹಾಕ್ಬೋದ. ಇಲ್ಲಿ ಇಂಡಿಯನ್ ಆರ್ಮಿ ಒಳಗೆ ಏನ್ ಅಪ್ಲಿಕೇಶನ್ ಕರೀತಾರಲ್ಲ ಅವಾಗ ಏನೈತಿ ಅಲ್ಲಿ ಮಿನಿಮಮ್ 45% ಮ್ಯಾಗ ಆಗಿರ್ಬೇಕು, ಪ್ರತಿಯೊಂದು ಸಬ್ಜೆಕ್ಟ್ ಒಳಗೆ ಇಂತಿಷ್ಟು ಮಾರ್ಕ್ಸ್ ತಗೊಂಡಿರ್ಬೇಕು ಅಂತ ಹೇಳಿ ಏನೈತಿಲ್ಲ ಅಲ್ಲಿ GDಗೆ, ಆ ತರ ಇಲ್ಲಿ ಏನೂ ಇಲ್ಲ. ಬರೀ ಜಸ್ಟ್ ಪಾಸ್ 35 ತಗೊಂಡು ನೀವು ಪರ್ಸೆಂಟೇಜ್ ಮಾಡ್ಕೊಂಡು ಪಾಸ್ ಆಗಿದ್ರು ಕೂಡ ಅಂತ ಪುರುಷ ಮತ್ತು ಮಹಿಳಾ ಅಭ್ಯರ್ಥಿಗಳ ಅಪ್ಲಿಕೇಶನ್ ಅನ್ನ ಹಾಕ್ಬೋದ. ಓಕೆ, ವಯೋಮಿತಿ ನೋಡ್ಕೊಳ್ರಿ, ಯಾವ ವಯೋಮಿತಿಯವರು ಅಪ್ಲಿಕೇಶನ್ ಹಾಕ್ಬೋದು ಅಂತಂದ್ರೆ ನಿಮ್ದು 18 ಕಂಪ್ಲೀಟ್ ಆದ ಬಳಕ, ಸೊ ಜನರಲ್ ಕಾಸ್ಟ್ದವರು 18 ಕಂಪ್ಲೀಟ್ ಆದ ಬಳಕ 18 ಹಿಡ್ಕೊಂಡ 23 ತರ ಏನತ್ಲ ಅಪ್ಲಿಕೇಶನ್ ಅನ್ನ ಹಾಕೋಬಹುದು. ಇನ್ನ OBC ಕಾಸ್ಟ್ದವ್ರಿಗೆ ಏನತ್ಲ 18 ಹಿಡ್ಕೊಂಡ 26 ಅಂದ್ರೆ 3 ವರ್ಷ 3 ಇಯರ್ ಏನತ್ಲ 3 ಇಯರ್ ಏನತ್ಲ ಸೊ ಇವರಿಗೆ ವಿನಾಯಿತಿ ಇರ್ತೈತೆ. ಯಾರಿಗೆ? OBC ದವರಿಗೆ. ಇನ್ ನೆಕ್ಸ್ಟ್ ಏನೈತಿಲ್ಲ SC ದವರಿಗೆ ಮತ್ತು ST ದವರಿಗೆ 5 ವರ್ಷ ಸಡಿಲಿಕೆಯನ್ನ ಕೊಟ್ಟಿದ್ದಾರೆ. 18 ಹಿಡ್ಕೊಂಡು 28, 5 ವರ್ಷ SC ಹಾಗೂ ST ದವರಿಗೆ ವಿನಾಯಿತಿ ಇರ್ತೈತಿ. ತಿಳಿತು? ಸೊ ಇಷ್ಟು ವಯೋಮಿತಿ ಇರ್ತಕ್ಕಂಥವ್ರು ಅಪ್ಲಿಕೇಶನ್ ಅನ್ನ ಹಾಕ್ಬೋದು. ಇಲ್ಲಿ ಕಂಪಲ್ಸರಿ ಆಗಿ ಇರ್ಬೇಕಂತದ್ದು ಬಹಳಷ್ಟು ಹುಡುಗರಿಗೆ ಸಮಸ್ಯೆ ಇರುವಂತದ್ದು ಏನಪ್ಪಾ ಅಂತಂದ್ರೆ ಎತ್ತರ ಸಮಸ್ಯೆ. ಸೊ ಮೇನ್ ಆಗಿ ಬರ್ತಕ್ಕಂಥದ್ದು ಏನಪ್ಪಾ ಅಂತಂದ್ರ ಸೊ ಎತ್ತರ ಕಂಪಲ್ಸರಿ ಪುರುಷ ಅಭ್ಯರ್ಥಿಗಳಿಗೆ 170 ಸೆಂಟಿಮೀಟರ್ ಇರಬೇಕು, ಮಹಿಳಾ ಅಭ್ಯರ್ಥಿಗಳಿಗೆ 157 ಸೆಂಟಿಮೀಟರ್ ಇರಲೇಬೇಕು. ಇದ್ರೊಳಗೂ ಕೂಡ ಯಾವ್ಯಾವ ಕಾಸ್ಟಿಗೆ ಅಂತಂದ್ರ ಜನರಲ್, SC, OBC ಕಾಸ್ಟ್ದವ್ರಿಗೆ 170 ಸೆಂಟಿಮೀಟರ್ ಪುರುಷ ಅಭ್ಯರ್ಥಿಗಳಿಗೆ, 157 ಸೆಂಟಿಮೀಟರ್ ಮಹಿಳಾ ಅಭ್ಯರ್ಥಿಗಳಿಗೆ. ಏನು ಉಳಿದಿರ್ತಕ್ಕಂಥದ್ದು ST ಕಾಸ್ಟ್ದವ್ರಿಗೆ ವಿನಾಯಿತಿ ಇರ್ತೈತಿ, ST ಮಾತ್ರ. ಸೊ 162.5 ಸೆಂಟಿಮೀಟರ್ ಪುರುಷ ಅಭ್ಯರ್ಥಿಗಳದ, 150 ಸೆಂಟಿಮೀಟರ್ ಮಹಿಳಾ ಅಭ್ಯರ್ಥಿಗಳದ. ಇನ್ನು ಮರಾಠದವ್ರಿಗೂ ಇರ್ತೈತೆ. ಸೊ ಮರಾಠದವ್ರಿಗೆ ಎಷ್ಟಪ್ಪ ಅಂತಂದ್ರ 165 ಪುರುಷ ಅಭ್ಯರ್ಥಿಗಳಿಗೆ, 155 ಮಹಿಳಾ ಅಭ್ಯರ್ಥಿಗಳಿಗೆ. ತಿಳಿತು? ಸೊ ಇಷ್ಟಂತರೂ ಇರಲೇಬೇಕು, ಜಸ್ಟ್ 10ನೇ ಪಾಸ್ ಆಗಿರ್ಬೇಕ. ಇನ್ನು ಮುಂದ ಪುರುಷ ಅಭ್ಯರ್ಥಿಗಳಿಗೆ ಮಾತ್ರ ಎದೆ ಸುತ್ತಳತೆ ಇರ್ತೈತಿ. ಜನರಲ್ ಮತ್ತು SC OBC ದವರಿಗೆ, EWS ದವರಿಗೆ ಏನೈತಿಲ್ಲ 80 ಸೆಂಟಿಮೀಟರ್ ಹಿಡ್ಕೊಂಡ 85 ಸೆಂಟಿಮೀಟರ್ ತನ ಎದೆ ಸುತ್ತಳತೆ ಇರಬೇಕು. ST ದವರಿಗೆ ಎದೆ ಸುತ್ತಳತೆ ಒಳಗೂ ಕೂಡ ವಿನಾಯಿತಿ ಇರ್ತೈತಿ. ಎಷ್ಟಪ್ಪ ಅಂತಂದ್ರ 76 ಹಿಡ್ಕೊಂಡ 81. ಮರಾಠದವ್ರಿಗೂ ಕೂಡ ಎದೆ ಸುತ್ತಳತೆ ಒಳಗೆ ಇರ್ತೈತಿ, 78 ಹಿಡ್ಕೊಂಡ 83. ಸೊ ಇದು ಏನೈತಿಲ್ಲ ಅರ್ಹತೆ ಇರಲೇಬೇಕಾಗಿರ್ತಕ್ಕಂಥ. ಇನ್ ಅಪ್ಲಿಕೇಶನ್ ಹಾಕಕ್ ಬೇಕಾಗುವ ದಾಖಲೆಗಳು. ಸೊ ಅರ್ಜಿ ಹಾಕಕ್ ಬೇಕಾಗಿರ್ತಕ್ಕಂಥದ್ದು ಏನಿಲ್ಲಪ್ಪ ನಿಮ್ದು. ಸೊ ಬರೇ ಏನೈತಿಲ್ಲ 10ನೇ ಮಾರ್ಕ್ಸ್ ಕಾರ್ಡ, ಆಧಾರ್ ಕಾರ್ಡ, ಜಾತಿ ಪ್ರಮಾಣ ಪತ್ರ, caste income, so photo, signature ಇಷ್ಟಿತ್ತಂದ್ರೆ ನೀವು ಅಪ್ಲಿಕೇಶನ್ ಅನ್ನ ಆರಾಮಾಗಿ ಹಾಕ್ಬೋದು. ಓಕೆ, ಸೊ ಇಷ್ಟ ಆಯ್ತಾ. ಅದ್ರ ಬಳಕ ಈಗ ಏನೈತಿಲ್ಲ ಆಯ್ಕೆ ಪ್ರಕ್ರಿಯೆಯನ್ನ ನೋಡ್ಕೊಳ್ಳೋಣ. ಫಸ್ಟ್ ಈಗಿರ್ತಕ್ಕಂಥದ್ದು ಎಕ್ಸಾಮಿನೇಷನ್. ಎಕ್ಸಾಮಿನೇಷನ್ ಯಾವ ತರ ತಯಾರಿ ಮಾಡ್ಕೋಬೇಕು, ಎಕ್ಸಾಮ್ದೊಳಗಡೆ ಯಾವ್ಯಾವ ರೀತಿ ಪ್ರಶ್ನೆಗಳನ್ನ ಕೇಳ್ತಾರ ಮತ್ತು ಯಾವ ಪುಸ್ತಕವನ್ನು ಓದ್ಬೇಕ ಅದನ್ನ ನೋಡ್ಕೊಂತವ್ರಿ. ಅದಾದ ಬಳಿಕ ದೈಹಿಕ ತರಬೇತಿ ಹೇಳ್ತೀನಿ. ಸೊ ಪರೀಕ್ಷೆ ಏನಪ್ಪಾ ಅಂತಂದ್ರ ಇದು 80 ಪ್ರಶ್ನೆಗಳನ್ನ ಒಳಗೊಂಡಿರ್ತೈತಿ. ಒಂದು ಪ್ರಶ್ನೆಗೆ 2 ಮಾರ್ಕ್ಸ್ ಅನ್ನ ಕೊಡ್ತಾರ. ಸೊ ಟೋಟಲ್ ಆಗಿ 160 ಮಾರ್ಕ್ಸ್ಗಳ ಇರ್ತಾವ. ಸೊ ತಿಳಿತಾ? ಸೊ ಇದು ನೋಡ್ಕೊಡ್ರಿ, ಅದ್ ನನ್ನ ಎಂಟ್ರಿ ತಪ್ಪಾಗೈತಿ. 160 ಮಾರ್ಕ್ಸ್ ಅಂದ್ರೆ ಒಂದು ಪ್ರಶ್ನೆಗೆ, ಸೊ ಒಂದು ಪ್ರಶ್ನೆಗೆ 2 ಮಾರ್ಕ್ಸ್ ಅನ್ನ ಇರ್ತೈತಿ. ತಿಳಿತಾ? 80 ಹಿಡ್ಕೊಂಡ 80 ಪ್ರಶ್ನೆಗಳಿಗೆ 160 ಮಾರ್ಕ್ಸ್ ಇರ್ತೈತಿ. ಇಲ್ಲೇನೈತಿಲ್ಲ, so general intelligence and reasoning ಅಂದ್ರ ಮಾನಸಿಕ ಸಾಮರ್ಥ್ಯಕ್ಕೆ ಸಂಬಂಧಪಟ್ಟಿರ್ತಕ್ಕಂಥದ್ದು 20 ಪ್ರಶ್ನೆಗಳು 40 marks. General knowledge and general awareness ಅಂದ್ರ GK 20 ಪ್ರಶ್ನೆಗಳು 20 ಮಾರ್ಕ್ಸ್. ಎಲಿಮಿನೇಟರಿ ಮ್ಯಾಥಮೆಟಿಕ್ಸ್ ಅಂದ್ರ ಗಣಿತಕ್ಕೆ ಸಂಬಂಧಪಟ್ಟಿರ್ತಕ್ಕಂಥದ್ದು 20 ಪ್ರಶ್ನೆ 40 ಮಾರ್ಕ್ಸ್. ಹಿಂದಿ ಅಥವಾ ಇಂಗ್ಲಿಷ್, ಸೊ ಏನೈತಿಲ್ಲ ಹಿಂದಿ ಅಥವಾ ಇಂಗ್ಲಿಷ್ಕ 20 ಪ್ರಶ್ನೆ ಇರ್ತಾವ, 40 ಮಾರ್ಕ್ಸ್. ಅದು ಏನ್ ಕೇಳ್ತಾರಂತಂದ್ರ ಗ್ರಾಮರ್ ಮಾತ್ರ ಇರ್ತೈತಿ. ಏನ್ ಉಳಿದಿರ್ತಕ್ಕಂಥದ್ದು ಬೇರೆ ಪ್ರಶ್ನೆ ಕೇಳಲಿ. ಇದ್ರೊಳಗ 60 ನಿಮಿಷ ಸಮಯ ಇರ್ತೈತಿ. ಓಕೆ, ಇದು ಎಕ್ಸಾಮ್ ಏನೈತಿಲ್ಲ ಕನ್ನಡ ಭಾಷೆ ಒಳಗೂ ನಡೀತೈತೆ. ಸೊ ನಾವು ಯಾವುದು ಬಹಳಷ್ಟು ವಿದ್ಯಾರ್ಥಿಗಳು ಏನಂದ್ರ, ಸರ್ ನಂದು ಇಂಗ್ಲಿಷ್ ಒಳಗೆ ಸ್ಟ್ಯಾಂಡರ್ಡ್ ಅಂದ್ರೆ ಇಂಗ್ಲೀಷ್ನು ಬರ್ಕೋಬಹುದು, ಹಿಂದಿ ಒಳಗೆ ಅಂದ್ರೆ ಹಿಂದಿನೂ ಬರಿಬೋದು. ಇಲ್ಲಿ ಸರ ನಾವು ಕನ್ನಡ ಒಳಗೆ ಬರಿತೀವಿ ಅಂತಂದ್ರ ಕನ್ನಡಕ್ಕೂ ಕೂಡ ಎಕ್ಸಾಮ್ ಅನ್ನ ನಡೆಸ್ತಾರ. ತಿಳಿತು? ಕನ್ನಡ ಒಳಗ ಎಕ್ಸಾಮ್ ಅನ್ನ ನಡೆಸ್ತಾರು. ಸೊ ಇದು ತಲ್ಯಾಗ ಹಾಕೊಂಡ್ಬಿಡ್ರಿ. ಇನ್ ಸರ ನಾವು ಪುಸ್ತಕವನ್ನ ಯಾವ್ದ ಓದ್ಬೇಕ್ರಿ? ಅತಿ ಹೆಚ್ಚಾಗಿ ಕೇಳ್ತಿರ್ತಕ್ಕಂಥ ಪ್ರಶ್ನೆ. ಸೊ ಈಗ ಸದ್ಯದೊಳಗೆ ಅಂತ ನಾನು ಪ್ರತಿಯೊಂದು ಯಾವುದೋ ಒಂದು ಪುಸ್ತಕ ಬಗ್ಗೆ ಹೇಳ್ಬೇಕಾದ್ರೆ ಆಯ್ತು, ಏನಾದ್ರು ನಾನು ಹೇಳುವಾಗ ಸೊ ಆಲ್ಮೋಸ್ಟ್ ಆಗಿ ಆ ಪುಸ್ತಕಗಳನ್ನ ನೋಡಿ ಮಾಡಿನ ನಿಮ್ಗೆ ಹೇಳ್ತಿರ್ತೀನಿ, ಸಜೆಸ್ಟ್ ಮಾಡ್ತಿರ್ತೀನಿ. ಸೊ ಯಾವ ಪುಸ್ತಕನೂ ಓದ್ಬೇಕು. SSC ಸಂಬಂಧಪಟ್ಟಿರ್ತಕ್ಕಂಥದ್ದು ನಮ್ಮ ಕರ್ನಾಟಕದೊಳಗ ಎರಡು ಪುಸ್ತಕಗಳನ್ನ ನಾವು ಕನ್ನಡ ಒಳಗ ನೋಡ್ಬೋದು. ಸಾಕಷ್ಟು ಪುಸ್ತಕಗಳದಾವ, ಆದ್ರೆ ಅತಿ ಹೆಚ್ಚಾಗಿ ಸೊ ಚೆನ್ನಾಗಿ ಮುದ್ರಣ ಮಾಡಿರ್ತಕ್ಕಂಥದ್ದು ಸೊ ಈಗ ಸದ್ಯದೊಳಗೆ ನಂಬರ್ 1 ಇರ್ತಕ್ಕಂಥದ್ದು ಯಾವ್ದಪ್ಪ ಅಂತಂದ್ರ SSC department ಒಳಗ ಡೈಸ್ ಪಬ್ಲಿಷನ್ ಧಾರವಾಡದವರು ಮುದ್ರಿಸಿರುವಂತಹ SSC GD ಕಾನ್ಸ್ಟೇಬಲ್ದು ಪುಸ್ತಕ ಇದು ಚೆನ್ನಾಗಿರ್ತಕ್ಕಂಥದ್ದು. ಸೊ ಇದನ್ನ ನಾನು ಏನೈತಿಲ್ಲ ಅಂದ್ರೆ ಆಲ್ಮೋಸ್ಟ್ ಎಲ್ಲ ಹೆಂಗಿರುತ್ತೆ ಅಂದ್ರೆ ಪ್ರತಿಯೊಂದು ಏನಂತಿ ಪುಸ್ತಕಗಳನ್ನ ನಾವು ನೋಡ್ತಿರ್ತೀನಿ. ಸೊ ಇದನ್ನ ನೋಡ್ಬೋದು ನೀವು. ಈ ಪುಸ್ತಕವನ್ನ ನಾನೆಲ್ಲಾನು ಸೊ ನೋಡಿದ್ದೀನಿ, ಯಾವ ತರ ಇರ್ತೈತಿ, ಸಿಲೆಬಸ್ ಏನಿರ್ತೈತಿ ಎಲ್ಲಾನು ಪ್ರತಿಯೊಂದು ಪುಸ್ತಕವನ್ನು ನೋಡಿ ಸೊ ನಿಮಗೆ ಸಜೆಸ್ಟ್ ಮಾಡ್ತಿರ್ತಕ್ಕಂಥದ್ದು ಈ ಪುಸ್ತಕ. ಇನ್ನೊಂದು ಅದು ಬೇಡ ಅಂದ್ರೆ ಫ್ಲಿಪ್ಕಾರ್ಟ್ ಒಳಗೆ ಅದು ಮತ್ತೊಂದು ಐತೆ, ಅದು ನನ್ಗೆ ಅದ್ರ ನೇಮ್ ಗೊತ್ತಿಲ್ಲ. ಸೊ ಅದು ಕೂಡ ಚೆನ್ನಾಗೈತೆ. ಆದ್ರೆ ಫಸ್ಟ್ ಮುದ್ರಣ ಇವ್ರದ್ದು ಏನೈತಿಲ್ಲ ಸೊ ಆಲ್ಮೋಸ್ಟ್ ಆಗಿ ಚೆನ್ನಾಗಿರ್ತಕ್ಕಂಥದ್ದು. ಓಕೆ, ಸಾಕಷ್ಟು ನಾನು ಹೇಳೋದೇನಪ್ಪಾ ಅಂತಂದ್ರೆ ಸಿಲೆಬಸ್ ಎಲ್ಲದ್ರಾಗೂ ಸೇಮ್ ಇರ್ತೈತಿ, ಆದ್ರ ವಿವರಣೆಗಳನ್ನ ಕೊಡುವುದಾಯ್ತು ಅಥವಾ ಪ್ರಶ್ನೆ ಪತ್ರಿಕೆಗಳನ್ನ ಬಿಡಿಸುವುದಾಯ್ತು ಅಥವಾ ಒಂದು ಟಾಪಿಕ್ ಮೇಲೆ ಸಾಕಷ್ಟು ಪ್ರಶ್ನೆಗಳನ್ನ ಬಿಡಿಸುವುದನ್ನೈತ್ಲ ಇವ್ರು ಬಹಳ ಚೆನ್ನಾಗಿ ಮಾಡಿದಾರ. ಸೊ ಇದು ಹೊಸ ಮುದ್ರಣ, ಮೂರನೇ ಮುದ್ರಣ ಏನೈತಿಲ್ಲ SSC GD constable ಪರೀಕ್ಷಾ ಮಾರ್ಗದರ್ಶಿ. ಸೊ ಮಸ್ತ್ ಪುಸ್ತಕ ಐತಿ, ಇದನ್ನ ನೀವೇನಂತ ತರಿಸಿ ಸೊ ನಮಗ್ ಕ್ಲಾಸ್ ಮಾಡಕ್ ಆಗಲ್ಲ ಅನ್ಕೊಳ್ಳೋರು ಇದನ್ನ ತರಿಸಿ ಮನಿಯೊಳಗ ಚೆನ್ನಾಗಿ ಓದ್ಕೊಂಡ್ರ ಒಳ್ಳೇದಪ್ಪೆ. ಇದನ್ನ ಪುಸ್ತಕ ಹೋದ್ರ ನಿಮ್ದು ಜಾಬ್ 100% ಆಗಿದೆ ಅಂತ ನಾನು ಹೇಳಲ್ಲ, ಆದ್ರ ಇದ್ರೊಳಗೆ ಏನೈತಿಲ್ಲ ಆಲ್ಮೋಸ್ಟ್ ಏನೈತಿಲ್ಲ ನೀವು ಸಿಲೆಬಸ್ ಅನ್ನ ಕವರ್ ಮಾಡ್ಕೊಂತೀರಿ, 50% ಕವರ್ ಮಾಡ್ಕೊಂತೀರಿ ಅಂತ. ಇನ್ನೊಂದು ಎಲ್ಲಿ ಕ್ಲಾಸ್ ಮಾಡಿದ್ರು ಒಳ್ಳೇದ. ಸಾಕಷ್ಟು ಕೋಚಿಂಗ್ ಸೆಂಟರ್ಗಳದಾವ ಈ ಸದ್ಯದಲ್ಲಿ ನಮ್ಮಲ್ಲಿನೂ ಕೂಡ ಅಡ್ಮಿಷನ್ಗಳು ಸ್ಟಾರ್ಟ್ ಅದಾವ. ನಮ್ಮ ಅಕಾಡೆಮಿ ಒಳಗಡೆ ನಮ್ಮ Snehajivi ಅಕಾಡೆಮಿ ಹಾಗೂ ಎಸ್ ಸೋಲ್ಜರ್ ಅಕಾಡೆಮಿ ಕ್ಲಾಸಸ್ಗಳನ್ನ ಸೇರಿಸಿ ಸೊ ಎಸ್ ಸೋಲ್ಜರ್ ಒಳಗಡೆನೆ ನಾವು ಕ್ಲಾಸಸ್ ಅನ್ನ ನಡ್ಸಾಕತ್ತಿರ್ತಕ್ಕಂಥದ್ದು. ನಮ್ಮ ಅಕಾಡೆಮಿ ಒಳಗಡೆ ಕೂಡ ಅಡ್ಮಿಷನ್ಗಳು ಸ್ಟಾರ್ಟ್ ಅದಾವ. ಸೊ ಯಾರು ಬರ್ಬೇಕು ಅನ್ಕೊಂಡ್ರಿ 1 ಡಿಸೆಂಬರ್ 1/12 1/12/2025 ಹಿಡ್ಕೊಂಡ ಕ್ಲಾಸಸ್ಗಳ ಸ್ಟಾರ್ಟ್ ಆಗ್ತಾವ. ಸೊ ಹೆಚ್ಚಿನ ಮಾಹಿತಿಗೆ ಏನೈತಿ ನಾನು ವಿಡಿಯೋ ಹಾಕಿದ್ದೀನಿ, ಆಫೀಸ್ ನಂಬರ್ಗೆ ಕಾಲ್ ಮಾಡ್ರಿ, ಅದಕ್ಕೆ ನೀವು ಅಕಾಡೆಮಿಗೆ ಭೇಟಿಯನ್ನ ಕೊಡ್ಬೋದು. ತಿಳಿತು? ಸೊ ಈ ರೀತಿ ಸರ್ ನಮಗೆ ಕೋಚಿಂಗ್ ಮಾಡೋಕ್ಕಾಗಲ್ಲ ಅಂದ್ರೆ ಈ ಪುಸ್ತಕ ತಗೊಳ್ರಿ, ಓದ್ಕೊಳ್ರಿ ಚೆನ್ನಾಗಿ. ಇನ್ನ ಏನಾದ್ರೂ ಮಾಹಿತಿ ಬೇಕಾದ್ರೆ ನಾನು ಕೇಳ್ತ ಬರ್ರಿ. ಸೊ ಇನ್ಸ್ಟಾದೊಳಗೆ Snehajivi official ಒಳಗಡೆ ಮೆಸೇಜ್ ಹಾಕ್ತ ಬರ್ರಿ.
ಎಕ್ಸಾಮ್ದಾಯ್ತ. ಇನ್ ನೆಕ್ಸ್ಟ್ ದೈಹಿಕ ಪರೀಕ್ಷೆ. ಸೊ ದೈಹಿಕ ಪರೀಕ್ಷೆ ಒಳಗೆ ಏನಿರ್ತೈತಿ, ರನ್ನಿಂಗ್ ಇರ್ತೈತಿ. ಸೊ ಅಲ್ಲಿ ಏನೈತಿಲ್ಲ, 5 ಕಿಲೋಮೀಟರ್ ಪುರುಷ ಅಭ್ಯರ್ಥಿಗಳ ರನ್ನಿಂಗ್ ಇರ್ತೈತಿ, 24 ನಿಮಿಷ ಸಮಯ ಇರ್ತೈತಿ. ಮಹಿಳಾ ಅಭ್ಯರ್ಥಿಗಳದ್ದು ಏನೈತಿಲ್ಲ, 16 ಮೀಟರ್ ರನ್ನಿಂಗ್ ಇರ್ತೈತಿ. ಸೊ ಮಹಿಳಾ ಅಭ್ಯರ್ಥಿಗಳ 16 ಮೀಟರ್ ರನ್ನಿಂಗ್ ಇರ್ತೈತಿ, 8.5 ನಿಮಿಷ ಸಮಯ ಇರ್ತೈತಿ. ಆರಾಮಾಗಿ ಮಾಡ್ಕೊಬೋದು, ತಿಳಿತು. ಸೊ ಇನ್ನೇನತ್ಲ, ಇಲ್ಲೇ ಏನತ್ಲ ಫಸ್ಟಿಗೆ ಹೇಳಿದೆ ನಾನು, ಹೈಟು 170 ಸೆಂಟಿಮೀಟರ್ ಪುರುಷ ಅಭ್ಯರ್ಥಿಗಳಿಗೆ, 157 ಸೆಂಟಿಮೀಟರ್ ಮಹಿಳಾ ಅಭ್ಯರ್ಥಿಗಳಿಗೆ. ಪುರುಷ ಅಭ್ಯರ್ಥಿಗಳಿಗೆ 80ರಿಂದ 85 ಸೆಂಟಿಮೀಟರ್ ಎದೆ ಸುತ್ತಳತ, ಮಹಿಳೆಯರಿಗೆ ಏನು ಇರಂಗಿಲ್ಲ. ಸೊ ವೇಟ್ ಏನೈತಿ ಹೈಟ್ ತಕ್ಕ ಇರ್ತೈತಿ, ಕಂಪಲ್ಸರಿ 50 ಮ್ಯಾಗರ ಆರಾಮಾಗಿ ಇರಬೇಕು ಪುರುಷ ಅಭ್ಯರ್ಥಿಗಳದ. ಮಹಿಳಾ ಅಭ್ಯರ್ಥಿಗಳೇನೈತಿ ಆಲ್ಮೋಸ್ಟ್ ಅಲ್ಲಾಗಿ 48ರ ಮ್ಯಾಗ ಹೈಟ ಇರ್ಬೇಕು, ತಿಳಿತು. ಸೊ ಇಷ್ಟಿತ್ತಂದ್ರ ಆರಾಮಾಗಿ ಫಿಸಿಕಲ್ ಅಂತೂ ಆಗತ್ತೆ ನಿಮ್ದು. ಇನ್ ಮುಂದೆ ಇದಾದ ಬಳಿಕ ಏನೈತಿಲ್ಲ, ಮೆಡಿಕಲ್ ಪರೀಕ್ಷೆ. ಮೆಡಿಕಲ್ ಪರೀಕ್ಷೆ ಒಳಗೆ ಏನೇನು ನೋಡ್ತಾರೋ, ಸೊ ಆಲ್ಮೋಸ್ಟ್ ಅಲ್ಲಾಗಿ ಅತಿ ಹೆಚ್ಚಾಗಿ ಮೇನ್ ಇಂಪಾರ್ಟೆಂಟ್ ಇರ್ತಕ್ಕಂಥದ್ದನ್ನ ಹೇಳ್ತೀನಿ. ಕಣ್ಣು ಪರೀಕ್ಷೆ ಅಂದ್ರ 6/6 ಅಂತೂ ಕಂಪಲ್ಸರಿ ಕ್ಲಿಯರ್ ಇರಬೇಕು. ಕಲರ್ ಬ್ಲೈಂಡ್ನೆಸ್ ಅಂದ್ರೆ ಕಣ್ಣು ಪರೀಕ್ಷೆ ಒಳಗ ಕಲರ್ ಅನ್ನೋದು ಬಹಳ ಇಂಪಾರ್ಟೆಂಟ್ ಆಕತಿ. ಮೇನ್ ಅಂದ್ರ ಇದನ್ ಬಿಟ್ಟು ಉಳಿದಿರ್ತಕ್ಕಂಥ ಸಣ್ಣ ಪುಟ್ಟ ಪ್ರಾಬ್ಲಮ್ ಇದ್ರು ಅವು ಚೆಕ್ ಮಾಡ್ತಾರ. ಶ್ವಾಸಕೋಶ, ಸೊ ನಮ್ಮ ಉಸಿರಾಟ ತೊಂದರೆ ಇರಬಾರ್ದು, ಸೊ ಅದನ್ನೆಲ್ಲಾನು ಚೆಕ್ ಮಾಡ್ತಾರ. ಕಾಲುಗಳನ್ನ ಪರೀಕ್ಷೆ ಮಾಡ್ತಾರ. ಅಂದ್ರ ನೀ ಪ್ರಾಬ್ಲಮ್ ಇರ್ತಾವಲ್ಲ, ನೀ ಪ್ರಾಬ್ಲಮ್ ಅಂದ್ರೆ ಏನ, ಕಾಲುಗಳ ಸೊ ಕೂಡ್ತಿರ್ತಾವಲ್ಲ, ಈ ತರ ವಂಕ್ ಇರ್ತಾವ ಸೊ ಕಾಲುಗಳ, ಮತ್ತ ಸೊ ಕೆಲವೊಂದಿಷ್ಟು ಸಮಸ್ಯೆ ಇರ್ತಾವ ಅಂತ ಕೆಳಗಡೆ ವಿ ಆಕಾರ ಮಾಡಿದಾಗ ಸೊ ಮೇಲ್ ಕಾಲುಗಳು ಕೂಡಬಾರ್ದು, ಆ ತರ ಎಲ್ಲಾನು ಇರ್ತಾವ. ಫ್ಲಾಟ್ ಫುಟ್ ಇರಬಾರ್ದು, ಅಂದ್ರೆ ಪೂರಾ ನಿಮ್ಮ ಪಾದ ಸೊ ಜಮೀನ ಸ್ಪರ್ಶ ಆಗ್ಬಾರ್ದು. ಇಲ್ಲೊಂದ್ ಸ್ವಲ್ಪ ಈ ತರ ಏರ್ ಬರ್ಬೇಕು, ಈ ತರ ಕಾಲುಗಳ ಪರೀಕ್ಷೆ ಆಗುತ್ತೆ. ಕಣ್ಣುಗಳ ಪರೀಕ್ಷೆ, ಸೊ ಅದು ಏನೈತಿಲ್ಲ ಕೈಗಳ ಪರೀಕ್ಷೆ. ಸೊ ಕೈಗಳೇನೈತಿ ಬೆಂಡ್ ಇರಬಾರ್ದು, ಸೊ ಆಲ್ಮೋಸ್ಟ್ ಸೀದಾ ಹಿಂಗ್ ಹೇಳ್ಬಾರ್ದು, ಈ ತರ ಇರಬೇಕು. ಸೊ ಅವು ಕೆಲವೊಂದಿಷ್ಟು ಈ ತರ ಕೈ ಕೂಡಬಾರ್ದು, ಆ ಕೆಲವೊಂದಿಷ್ಟು ಸಮಸ್ಯೆ ಇರ್ತಾವ, ತಿಳಿತಾ. ಮುಂದೇನೈತಿ ಹಲ್ಲುಗಳು. ಸೊ ಕೆಲವೊಂದಿಷ್ಟು ಹುಡುಗರ್ದು ಏನ್ ಸಮಸ್ಯೆ ಅಂದ್ರೆ ಹಲ್ಲುಗಳ ಹುಳ ತಿಂದಾರ ಸರ, ಸೊ ಹಲ್ಲು ಬೇರೆ ಹಾಕ್ಸಿನಿ ಅಂದ್ರ ನೋಡ್ರಿ, ಮಿನಿಮಮ್ ಅದು ಏನೈತಿಲ್ಲ 28 ಹಲ್ಲುಗಳು ಸರಿಯಾಗಿ ಇರಬೇಕು. ಇನ್ನು ಉಳಿದಿರ್ತಕ್ಕಂಥ ಸಣ್ಣ ಪುಟ್ಟ ಸಣ್ಣ ಪುಟ್ಟ ಹಲ್ಲು ಹುಳಗಳು ತಿಂದಿದ್ರೆ ಓಕೆ, ಅದನ್ನ ಬಿಟ್ಟ ಬೇರೆ ಸಮಸ್ಯೆ ಆದ್ರೂ ಕೆಲವೊಂದು ಸಾರಿ ಸಮಸ್ಯೆಗಳಾಗುವ ಸಾಧ್ಯತೆ ಇರುತ್ತೆ. ಕಿವಿಗಳ ಪರೀಕ್ಷೆ, ಕಿವಿ ಏನಲ್ಲೂ ಕ್ಲಿಯರ್ ಇರಬೇಕು, ಕೇಳ್ತಿರ್ಬೇಕು, ಸರಿಯಾಗಿ ಎಲ್ಲನೂ ಇರಬೇಕು. ಮೂಗುಗಳ ಪರೀಕ್ಷೆ, ಸೊ ಮೂಗೇನೈತ್ಲ ಅದು ಇದನ್ನಿರ್ತೈತಿ, ಶ್ವಾಸಕೋಶ ಸಂಬಂಧಪಟ್ಟಿರ್ತಕ್ಕಂಥದ್ದು ಮೂಗು ಪರೀಕ್ಷೆನ ಮಾಡ್ತಾರ. ಏನ್ ಉಳಿದಿರ್ತಕ್ಕಂಥದ್ದು ಏನಪ್ಪಾ ಅಂತಂದ್ರೆ ಪರ್ಸನಲ್ ಪಾರ್ಟ್, ನಿಮ್ಮ ವೈಯಕ್ತಿಕ ಎಲ್ಲಾನು ನೋಡ್ತಾರ. ಸೊ ಇದ್ರೊಳಗ ಡೌಟ್ ಪಡುವಂಥದ್ದೇನಿಲ್ಲ. ಮೂಲವ್ಯಾಧಿ ಇರಬಾರ್ದು. ಸೊ ಅದನ್ನ ಆಪರೇಷನ್ ಮಾಡಿಸಿದ್ರು ಕೂಡ ಅವ್ರಿಗೆ ಗೊತ್ತಂದ್ರೆ ತೆಗಿತಾರ. ಆಲ್ಮೋಸ್ಟ್ ಆಗಿ ಸೊ ನಾರ್ಮಲ್ ಆಗಿ ಕ್ಲಿಯರ್ ಇತ್ತಂದ್ರೆ ಏನು ಪ್ರಾಬ್ಲಮ್ ಇಲ್ಲ. ಸ್ತನಗಳು ಅವು ಹೆಣ್ಮಕ್ಳಿಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು ಪ್ರತಿಯೊಂದನ್ನು ಚೆಕ್ ಮಾಡ್ತಾರ. ಸೊ ಹೇಳೋದೇನಪ್ಪಾ ಅಂತಂದ್ರೆ ಇದ್ರೊಳಗೆ ಅಸಹ್ಯ ಪಟ್ಕೊಳ್ಳುವಂಥದ್ದು ಏನಿಲ್ಲ. ಸೊ ಧೈರ್ಯದಿಂತ್ರ ಇರಬೇಕು, ಯಾಕಂದ್ರೆ ನಾವು ಭಾರತೀಯ ಸೇನೆಗೆ ಸೇರ್ಬೇಕು, ನಾವು ಗಡಿ ಕಾಯ್ಬೇಕು ಅನ್ಕೊಂಡಿರ್ತಕ್ಕಂಥವ್ರು ಯಾವುದಕ್ಕನ್ನು ಸೊ ಅಂಜುವಂಗಿಲ್ಲ, ಹೆದರುವಂಗಿಲ್ಲ. ಓಕೆ, ಸೊ ಸೆಲೆಕ್ಷನ್ ಆದ್ಮೇಲೆ ಬೇಕಾಗೋ ದಾಖಲಾತಿಗಳು ಏನಪ್ಪಾ ಅಂತಂದ್ರೆ ಬರೀ 10ನೇ marks card, so LC. So ಬಹಳಷ್ಟು ವಿದ್ಯಾರ್ಥಿಗಳು ಏನ್ ಕೇಳ್ತಾರಪ್ಪ ಅಂತಾರೆ, LC ಇಲ್ರಿ ಸರ್ ನಮ್ದು ಅಂತಾರ. ಜನನ ಪ್ರಮಾಣ ಪತ್ರ, ಸೊ ಜನನ ಪ್ರಮಾಣ ಪತ್ರ ಏನಪ್ಪಾ ಅಂತಂದ್ರ, ಈಗ ಸೊ ಬಹಳಷ್ಟು ವಿದ್ಯಾರ್ಥಿಗಳು ಏನಪ್ಪಾ ಅಂತಂದ್ರ ಈಗ ನೋಡ್ಕೋಬಹುದು, 10ನೇ ಮಾರ್ಕ್ಸ್ ಕಾರ್ಡ್ ಅದಾದ ಬಳಿಕ ಅಂತಲ LC ಏನೈತಿಲ್ಲ. ಸೊ LC ಇರ್ಲಿಕ್ಕಂದ್ರೆ ಜನನ ಪ್ರಮಾಣ ಪತ್ರ ಬೇಕಾ ಅಂದ್ರೆ ನೀವು ಹಾಸ್ಪಿಟಲ್ ತಕ್ಷಣ ಎರಡರಾಗ ಒಂದು LC ಸಿಗತ್ತಂದ್ರ ನೀವು ಎಲ್ಲಿ 12ನೇ 10ನೇ ಮುಗಿಸಿರ್ತಿರಲ್ಲ ಅದ ಶಾಲೆ ಒಳಗೆ ಹೋಗಿ ಹೆಡ್ ಮಾಸ್ಟರ್ ಕೇಳಿದ್ರೆ, ಸರ್ ನಾನು duplicate LC second LC English ಒಳಗೆ ಬೇಕ್ರಿ, ಯಾಕಂದ್ರೆ ನಾನು ಜಾಬ್ ಸಲುವಾಗಿ ತಯಾರಿ ಮಾಡ್ತೀನಿ ಅಂತ ಒಂದು 100 ರೂಪಾಯಿ ಬಾಂಡ್ ಈಗ ಅದನ್ನ ತೆಗಿಸಿ ಹೋದ ಶಾಲೆ ಒಳಗೆ ಕೊಟ್ರಿ ಅಂದ್ರೆ ಆರಾಮಾಗಿ ನಿಮ್ಗೆ ಕೊಡ್ತಾರೆ. ಇನ್ನು ಜಾತಿ ಪ್ರಮಾಣ ಪತ್ರ, ಕಾಸ್ಟ್ ಇನ್ಕಮ್, ಸೊ ಅದು ನಿಮ್ಮ ಎಲ್ಲಿ ನೆಮ್ಮದಿ ಕೇಂದ್ರ ಒಳಗೆ ಸಿಗುತ್ತೆ. ವಾಸಸ್ಥಳ ಅಂದ್ರೆ ರೆಸಿಡೆನ್ಷಿಯಲ್ ಡೊಮಿಷಿಯಲ್ ಎರಡೂ ಕೂಡ ಸೊ ಎರಡರಾಗ ಬಂದಿದ್ರು ಓಕೆ. ಆಧಾರ್ ಕಾರ್ಡ್, ಫೋಟೋಸ್, ಸೊ ಇಷ್ಟಿದ್ರೆ ಮುಗಿದೋಯ್ತು. ಇನ್ನು ಉಳಿದಿರ್ತಕ್ಕಂಥದ್ದು ಸೆಲೆಕ್ಷನ್ ಆದ್ಮ್ಯಾಗ ಪೊಲೀಸ್ ಕ್ಯಾರೆಕ್ಟರು, ಸ್ಕೂಲ್ ಕ್ಯಾರೆಕ್ಟರ್ ಅಂತ ಬರುತ್ತೆ. ಇಲ್ಲಿ ಅನ್ಮ್ಯಾರಿಡ್ ಸರ್ಟಿಫಿಕೇಟ್ ಏನ ಬೇಕಾಗಲ್ಲ. ಸೊ ಅನ್ಮ್ಯಾರಿಡ್ ಏನಂತಲ್ಲ ಬೇಕಾಗಲ್ಲ. ಮತ್ತ ಏನು ಉಳಿದಿರ್ತಕ್ಕಂಥದ್ದು ಸಾಕಷ್ಟು ಇನ್ನಿತರೆ ಡಾಕ್ಯುಮೆಂಟ್ಸ್ಗಳನ್ನ ಕೇಳೋದಿಲ್ಲ. ಅತಿ ಹೆಚ್ಚಾಗಿ ಇಷ್ಟು ಡಾಕ್ಯುಮೆಂಟ್ಸ್ಗಳಿದ್ರೆ ಅಂದ್ರೆ ಮುಗಿದೋಯ್ತು ನಿಮ್ದ. ಇದು ನಿಮ್ದ ಪ್ರೊಸೆಸಿಂಗ್. ಇನ್ ಸದ್ಯದೊಳಗ ಯಾವಾಗ ಕರಿತಾರ್ರಿ ಅಂತ ಹೇಳಿ ಕೇಳಾಕತ್ತಿದ್ರಿ. ಸೊ ಕರಿಬೇಕಾಗಿತ್ತು, ಅದನ್ನ ಕರೆದಿಲ್ಲ. ಸೊ ಯಾವಾಗ ಕರಿತಾರಲ್ಲ ಅವಾಗ ನಾನು ಹಾಕ್ತೀನಿ. ಸೊ ಯಾವಾಗ ಕರೆದ ಕೂಡಲೇ ಏನಲ್ಲ ನಾನು ನಿಮ್ಗ ವಿಡಿಯೋ ಮಾಡಿ ಹಾಕ್ತೀನಿ. ಅಲ್ಲಿ ತನ ತಲೆ ಕೆಡಿಸ್ಕೊಳಕ್ ಹೋಗ್ಬೇಡ್ರಿ, ತಯಾರಿಯನ್ನ ಚೆನ್ನಾಗಿ ಮಾಡ್ಕೊಡ್ರಿ. ಒಟ್ಟಾರೆ ನೀವು ಕಂಟಿನ್ಯೂ ಆಗಿ ತಯಾರಿ ಮಾಡ್ಕೊಂತಿದ್ರಿ ಅಂತಂದ್ರ ಆರಾಮಾಗಿ ನಿಮ್ದ 100% ಜಾಬ್ ಆಗತ್ತ. ಸೊ ಅದಕ್ಕೆ ಹೇಳೋದೇನಪ್ಪ, ನೀವು ಎಲ್ಲಿ ತನ ವೇಟ್ ಮಾಡ್ಕೊಂಡ್ ಕುಂದಿರ್ತೀರಿ, ಕರಿಬೇಕಾಗಿತ್ತು ಕರ್ದಿಲ್ಲ, ಸೊ ಹೆಂಗ ಅಂತ ಹೇಳಿ ಅದನ್ನ ಯಾವ್ದು ತಲೆ ಕೆಡ್ಸೋದು ಅವಶ್ಯಕತೆ ಇಲ್ಲ. ಏನ ಇನ್ನಿತರ ಮಾಹಿತಿ ಬೇಕಾತರ ನನಗ Snehajivi official ಇನ್ಸ್ಟಾದೊಳಗಡೆ ಮೆಸೇಜ್ ಹಾಕ್ರಿ, ರಿಪ್ಲೈ ಮಾಡ್ತೀನಿ. ಏನು ಉಳಿದಿರ್ತಕ್ಕಂಥದ್ದು ನೆಕ್ಸ್ಟ್ ಯಾವ್ದ್ರ ಬಗ್ಗೆ ವಿಡಿಯೋ ಮಾಡ್ಬೇಕಂತ ಕಮೆಂಟ್ ಹಾಕ್ರಿ, ಅದನ್ನು ಕೂಡ ಕ್ಲಿಯರ್ ಆಗಿ ಸ್ಲೈಡ್ ಮೂಲಕ ಚಂದಂಗೆ ತಿಳಿಸ್ಕೊಡ್ತೀನಿ. ಆದಷ್ಟು ಏನತ್ಲ ಸೊ ಈಗಿಂತ್ರ ಸಣ್ಣ ವಯಸ್ಸಿನಿಂದ ಪ್ರಯತ್ನ ಮಾಡ್ತಿರ್ತಕ್ಕಂತಹ ನಿಮ್ಮ 12ನೇ ಮತ್ತು 11ನೇ 10ನೇ ಓದುತ್ತಿರುವಂತಹ ತಮ್ಗಳಿಗೆ ಈ ತರ ಐತಿಪ್ಪ, 10ನೇ ಮ್ಯಾಗ ಇದೊಂದು ನೌಕರಿ ಇರ್ತೈತಿ. ಇಲ್ಲಿ ಅಪ್ಲಿಕೇಶನ್ ಅನ್ನ ಕರ್ದಾಗ ಒಮ್ಮೆ ಸರಿ ಸುಮಾರು 50,000 ಸಮೀಪ 20,000 ಈ ತರ 50,000 ಗಟ್ಲೆ ಸಾವಿರ ಗಟ್ಲೆ ಹುದ್ದೆಗಳನ್ನ ಕರೀತಾರ. ಅದಕ್ಕೆ ಹೇಳೋದೇನಪ್ಪ ಅಂತಂದ್ರೆ 20,000 40,000 ಸೊ ಈ ತರ ಹುದ್ದೆಗಳು ಯಾವ್ದಾರ ಕರಿತಾರ ಅಂದ್ರೆ ಅದು SSC department ಬಿಟ್ರೆ ರೈಲ್ವೆ ಡಿಪಾರ್ಟ್ಮೆಂಟ್ನಾಗ. RRB ಒಳಗಡೆನೂ ಕೂಡ 40,000 50,000 ಕರೀತಾರ. ಅವು ಕೂಡ 10ನೇ ಮ್ಯಾಗನ ಅಪ್ಲಿಕೇಶನ್ ಇರ್ತಾವ. ಸೊ RRB ಬಗ್ಗೆ ವಿಡಿಯೋ ಮಾಡಿ ಹಾಕ್ತೀನಿ ನಾನು ನೆಕ್ಸ್ಟ್. ಓಕೆ, ಸೊ ಒಟ್ಟಾರೆ ಏನೈತಿ ಆದಷ್ಟು ವಿಡಿಯೋನ ಶೇರ್ ಮಾಡ್ರಿ. ನಾನು ಕೊಡುವಂತ ಇನ್ಫಾರ್ಮೇಶನ್ ನಿಮ್ಗೆ ಯೂಸ್ ಆಗಕತ್ತೈತಂದ್ರೆ ಆದಷ್ಟು ಏನೈತಿ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ರಿ, ಮಗ್ಲಿಕ್ಕಿರೋ ಗಂಟೆ ಬಿಡ್ರಿ. ಯಾಕಂದ್ರೆ ಪ್ರತಿಯೊಂದು ಜಾಬ್ ಇನ್ಫಾರ್ಮೇಶನ್ ಆಯ್ತು, ಅದರ ನೋಟಿಫಿಕೇಶನ್ ಆಯ್ತು, ಸೊ ಏನ ಮಾಹಿತಿ ಬೇಕಾತಂದ್ರೂ ಕೂಡ ನಾನು ವಿಡಿಯೋ ಮಾಡಿ ಹಾಕಿದ ತಕ್ಷಣ ನಿಮ್ಗೆ ಸೊ ನೋಟಿಫಿಕೇಶನ್ ಮೂಲಕ ಶೋ ಆಗುತ್ತಾ. ಎಲ್ಲರೂ ಒಳ್ಳೇದಾಗ್ಲಿ. God bless you all. Jai Hind.